Hi friends, welcome to back my YouTube channel. K8 wireless microphone. ಈ ಒಂದು ಪ್ರಾಡಕ್ಟನ್ನು ಹೇಗೆ ಯೂಸ್ ಮಾಡೋದು, ಇದನ್ನು ಹೇಗೆ ನಾವು ಫೋನ್ಗೆ ಕನೆಕ್ಟ್ ಮಾಡೋದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಒಂದು ಕನೆಕ್ಟರ್ ಕೊಟ್ಟಿರ್ತಾರೆ, ಈಗ ಕಾಣಿಸ್ತದಲ್ಲ, ಇದು C pin connector ಥರ ಇರುತ್ತೆ. ಇದನ್ನು ನಾವು ಫೋನ್ಗೆ ಇನ್ಸರ್ಟ್ ಮಾಡಬೇಕು. ನಂತರ ಇಲ್ಲಿ ಮೈಕ್ ಕೊಟ್ಟಿದ್ದಾರೆ ನೋಡಿ, ಈ ಮೈಕನ್ನು ನಾವು ಆನ್ ಮಾಡ್ಕೊಳ್ಬೇಕಾಗತ್ತೆ. ಇದು ಯಾವ ಥರ ಅಂತ ತೋರಿಸ್ತೀನಿ ನೋಡಿ. ಬ್ಯಾಕಲ್ಲಿ ಒಂದು ಬಟನ್ ಕೊಟ್ಟಿರ್ತಾರೆ ನೋಡಿ ಫ್ರೆಂಡ್ಸ್. ಬ್ಯಾಕಲ್ಲಿ ಕೊಟ್ಟಿರುವಂತ ಬಟನ್ ಪ್ರೆಸ್ ಮಾಡಿದಾಗ ಗ್ರೀನ್ ಕಲರ್ ಲೈಟು ಸ್ಟಾರ್ಟ್ ಆಗತ್ತೆ ನೋಡಿ. ಇವಾಗ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಈ ತರ ಬಟನ್ ಅನ್ನ ಕೊಟ್ಟಿರ್ತಾರೆ. ಇದನ್ನ ನಾವು ಆನ್ ಮಾಡಿ ಡ್ರೆಸ್ ಕಾಲರ್ಗೆ ಇದನ್ನ ಸೆಟ್ ಮಾಡ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಇದನ್ನ ಹೇಗೆ ಯೂಸ್ ಮಾಡಿ ಬ್ಲೂಟೂತ್ಗೆ ಕನೆಕ್ಟ್ ಮಾಡ್ಬೋದಾ? ಇಲ್ಲ, ಇದು ಬ್ಲೂಟೂತ್ಗೆ ಕನೆಕ್ಟ್ ಬರೋದಿಲ್ಲ. ಓಪನ್ ಕ್ಯಾಮ್ರಾ ಅಂತ ಒಂದು ಆ್ಯಪ್ ಬರುತ್ತೆ. ಆ ಕ್ಯಾಮ್ರಾದಲ್ಲಿ ನಾವು ಹೋಗ್ಬಿಟ್ಟು ಇದನ್ನ ಸೆಟ್ಟಿಂಗ್ ಮಾಡ್ಕೊಳ್ಬೇಕಾಗತ್ತೆ. ಅದು ಹೇಗೆ ನಾವು ಸೆಟ್ಟಿಂಗ್ ಮಾಡ್ಕೊಳ್ಬೇಕು ಅಂತ, ಇವಾಗ ನಾನು ಸ್ಕ್ರೀನ್ ರೆಕಾರ್ಡನ್ನು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಆ ಸ್ಕ್ರೀನ್ ರೆಕಾರ್ಡನ್ನು ನೋಡಿಬಿಟ್ಟು ನೀವು ಈ ಸೆಟ್ಟಿಂಗನ್ನು ಮಾಡಿಕೊಂಡ್ರೆ ಇದು ಕನೆಕ್ಟ್ ಆಗತ್ತೆ. ಜಸ್ಟ್ ನೀವು ಅದು ಸೆಟ್ಟಿಂಗ್ ಮಾಡ್ಕೊಂಡ ನಂತರ ಇದೊಂದೇ ಕನೆಕ್ಟರ್ನ ಇದು ಫೋನ್ಗೆ ನೀವು ಸೆಟ್ ಮಾಡಬೇಕಾಗತ್ತೆ. ಆಮೇಲೆ ಮತ್ತೆ ಏನು ಕೆಲಸ ಇರೋದಿಲ್ಲ, ಇದು ಅಷ್ಟೇ ಕೆಲಸ ಇರೋದು. ಒಂದು ಆಪ್ಷನ್ ಮಾತ್ರ ಕನೆಕ್ಟ್ ಮಾಡ್ಕೊಳ್ಬೇಕು ಅಷ್ಟೇ, ಮತ್ತೆ ಏನು ಇರೋದಿಲ್ಲ ಇದ್ರಲ್ಲಿ ಕೆಲಸ. ಓಕೆ ಫ್ರೆಂಡ್ಸ್, ಸ್ಕ್ರೀನ್ ರೆಕಾರ್ಡನ್ನು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಸ್ಕ್ರೀನ್ ರೆಕಾರ್ಡನ್ನು ನೋಡ್ಕೊಳ್ಳಿ, ಸೆಟ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ನಿಮಗೆ ಯೂಸ್ಫುಲ್ ಅಂತ ಅನಿಸಿದರೆ ನಮಗೆ ಒಂದು ಕಮೆಂಟನ್ನು ಕೊಡಿ ಯೂಸ್ಫುಲ್ ಆಗಿದೆ ಅಂತ. ಹಾಗೆಯೇ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತಾ ಇದ್ದೀನಿ friends. Thank you so much. ನೋಡಿ ಫ್ರೆಂಡ್ಸ್, ಸ್ಕ್ರೀನ್ ರೆಕಾರ್ಡನ್ನು ತೋರಿಸ್ತಾ ಇದ್ದೀನಿ. ಇದು ಓಪನ್ ಕ್ಯಾಮೆರಾ. ಈ ಓಪನ್ ಕ್ಯಾಮ್ರಾದಲ್ಲಿ ಸೆಟ್ಟಿಂಗ್ಸ್ ಅಂತ ತೋರಿಸ್ತಾ ಇದೆ ನೋಡಿ ಮೇಲ್ಗಡೆ. ಅದರಲ್ಲಿ ಬನ್ನಿ, ಮೇಲೆ ಸ್ಕ್ರೋಲ್ ಮಾಡಿ, ಹಾಗೆ ಇಲ್ಲಿ ನೋಡ್ತಾ ಇರಬಹುದು ಫ್ರೆಂಡ್ಸ್, ಆಡಿಯೋ ಸೋರ್ಸ್ ಅಂತ ಇದೆ ನೋಡಿ. ಅದರಲ್ಲಿ ನೆಕ್ಸ್ಟ್ ಆಪ್ಷನ್, ಮೊದಲನೇ ಆಪ್ಷನ್ನ ಬಿಟ್ಟು ಎರಡನೇ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿ ನೋಡಿ ಫ್ರೆಂಡ್ಸ್, ಕಾಣಿಸ್ತಾ ಇದೆಯಲ್ಲ, ಅದ ಎರಡನೇ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿ. ಇಷ್ಟೇ ಫ್ರೆಂಡ್ಸ್ ಇದು ಸೆಟ್ಟಿಂಗ್ ಮಾಡ್ಕೊಳ್ಬೇಕಾಗಿರೋದು. ಮತ್ತೆ ಏನು ಇದರಲ್ಲಿ ಸೆಟ್ಟಿಂಗ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಇಷ್ಟನ್ನ ನೀವು ಸೆಟ್ಟಿಂಗ್ ಮಾಡ್ಕೊಂಡ್ರೆ ಇದು ಮೈಕ್ ಸೆಟ್ಟು ನಿಮಗೆ ಕನೆಕ್ಟ್ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.